ಇಂದು May ಮೂವತ್ತೊಂದು, ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಸತ್ಯದ ವಿನಮ್ರ ವಿದ್ಯಾರ್ಥಿ, ಭಕ್ತಿಯಿಂದ ಮಾರ್ಗದರ್ಶಿಸಲ್ಪಡುತ್ತೇನೆ. ಭಕ್ತಿಯ ಬೆಳಕಿನಲ್ಲಿ ನಾನು ಸತ್ಯವನ್ನು ಕಂಡುಕೊಳ್ಳುತ್ತಲೇ ಇರುತ್ತೇನೆ. ನನ್ನ ಬಗ್ಗೆ ಹೊಸದನ್ನು ಕಲಿಯಲು ನನ್ನ ಹೃದಯ ಯಾವಾಗಲೂ ತೆರೆದಿರುತ್ತದೆ. ಪ್ರತಿ ಕ್ಷಣವನ್ನು ಅರಿವಿನೊಂದಿಗೆ ಅಳವಡಿಸಿಕೊಳ್ಳುವ ಮೂಲಕ ನಾನು ಬಲಶಾಲಿಯಾಗುತ್ತೇನೆ. ನಾನು ಎಲ್ಲಾ ಸಂದರ್ಭಗಳಲ್ಲಿಯೂ ತಾಳ್ಮೆ ಮತ್ತು ದಯೆಯಿಂದ ಮಾತನಾಡುತ್ತೇನೆ. ನನ್ನ ಆಂತರಿಕ ಶಾಂತತೆಯು ನನ್ನ ಮಾತುಗಳು ಮತ್ತು ಕ್ರಿಯೆಗಳನ್ನು ಮಾರ್ಗದರ್ಶಿಸಲು ನಾನು ಅವಕಾಶ ನೀಡುತ್ತೇನೆ. ನಾನು ಭೇಟಿಯಾಗುವ ಪ್ರತಿಯೊಂದು ಆತ್ಮವನ್ನು ತನ್ನದೇ ಆದ ಪ್ರಯಾಣದಲ್ಲಿ ಅನನ್ಯ ಪ್ರಯಾಣಿಕನಾಗಿ ಗೌರವಿಸುತ್ತೇನೆ. ನಾನು ಉನ್ನತಿಗೇರಿಸುವ ಆಲೋಚನೆಗಳು ಮತ್ತು ಮಾತುಗಳನ್ನು ಹಂಚಿಕೊಳ್ಳುವ ಮೂಲಕ ಸಕಾರಾತ್ಮಕವಾಗಿ ಕೊಡುಗೆ ನೀಡುತ್ತೇನೆ. ಇತರರು ತಮ್ಮ ಶಾಂತತೆಯನ್ನು ಕಳೆದುಕೊಂಡಾಗಲೂ ನಾನು ಶಾಂತಿಯುತವಾಗಿರುತ್ತೇನೆ. ನಾನು ತೀರ್ಪಿಗಿಂತ ತಿಳುವಳಿಕೆಯನ್ನು ಆರಿಸಿಕೊಳ್ಳುತ್ತೇನೆ. ನನ್ನ ಉಪಸ್ಥಿತಿಯ ಮೂಲಕ ಉತ್ತಮ ಶಕ್ತಿಯನ್ನು ಹರಡುವ ಮೂಲಕ ನಾನು ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಪ್ರಭಾವ ಬೀರಲು ಅಲ್ಲ, ಸ್ಫೂರ್ತಿ ನೀಡಲು ಮಾತನಾಡುತ್ತೇನೆ. ನನ್ನ ಮೌನ ಖಾಲಿಯಾಗಿಲ್ಲ, ಅದು ತಿಳುವಳಿಕೆಯಿಂದ ತುಂಬಿದೆ. ನಾನು ಸವಾಲಿನ ಸಂಭಾಷಣೆಗಳಲ್ಲಿ ಕೇಂದ್ರೀಕೃತವಾಗಿರುತ್ತೇನೆ. ನಾನು ಸಂವಹನ ನಡೆಸುವ ಪ್ರತಿಯೊಬ್ಬರಿಗೂ ಸಹಾನುಭೂತಿಯನ್ನು ಹೊರಸೂಸುತ್ತೇನೆ. ನಾನು ಭರವಸೆ ಮತ್ತು ಬೆಳಕಿನ ಮೂಲ. ಯಾವುದೇ ಕೋಣೆಗೆ ಶಾಂತಿಯನ್ನು ತರುವ ನನ್ನ ಆಂತರಿಕ ಶಕ್ತಿಯನ್ನು ನಾನು ಗುರುತಿಸುತ್ತೇನೆ. ನಾನು ಪ್ರತಿಯೊಬ್ಬರ ವಿಶಿಷ್ಟ ಮಾರ್ಗ ಮತ್ತು ವೇಗವನ್ನು ಗೌರವಿಸುತ್ತೇನೆ. ನನ್ನ ಮಾತುಗಳು ಮೃದುವಾಗಿರುತ್ತವೆ ಮತ್ತು ನನ್ನ ಉದ್ದೇಶಗಳು ಶುದ್ಧವಾಗಿರುತ್ತವೆ. ನಾನು ಇತರರು ಬೆಳೆಯಲು ಜಾಗವನ್ನು ಸೃಷ್ಟಿಸುತ್ತೇನೆ. ನಾನು ಸತ್ಯದಲ್ಲಿ ನೆಲೆಗೊಂಡಿದ್ದೇನೆ ಮತ್ತು ಅದು ನನಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ನನ್ನ ಶಾಂತ ಉಪಸ್ಥಿತಿಯು ಇತರರನ್ನು ಸಕಾರಾತ್ಮಕವಾಗಿ ಪ್ರಭಾವಿಸುತ್ತದೆ.
ಗುಣಪಡಿಸುವುದು ನನಗೆ ಮತ್ತು ಇತರರಿಗೆ ಸಮಯ ತೆಗೆದುಕೊಳ್ಳುತ್ತದೆ ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಇತರರಿಗೆ ನಿಯಂತ್ರಣದ ಮೂಲಕ ಅಲ್ಲ, ಮಾದರಿಯ ಮೂಲಕ ಮಾರ್ಗದರ್ಶನ ನೀಡುತ್ತೇನೆ. ನಾನು ತಾಳ್ಮೆ ಮತ್ತು ಸಹಾನುಭೂತಿಯಿಂದ ಕೇಳುತ್ತೇನೆ. ನಾನು ಕಲಿಸುವಾಗಲೂ ಕಲಿಯುತ್ತಲೇ ಇರುತ್ತೇನೆ. ನನ್ನ ಮೌನವು ಬಲವನ್ನು ಹೊಂದಿದೆ, ದೌರ್ಬಲ್ಯವಲ್ಲ. ನಾನು ಗುರುತಿಸುವಿಕೆಯ ಅಗತ್ಯವಿಲ್ಲದೆ ಸ್ಫೂರ್ತಿ ನೀಡುತ್ತೇನೆ. ನಾನು ತ್ವರಿತ ಫಲಿತಾಂಶಗಳನ್ನು ನಿರೀಕ್ಷಿಸದೆ ನನ್ನ ಆಂತರಿಕ ಕೆಲಸವನ್ನು ಮಾಡುತ್ತೇನೆ. ಇತರರನ್ನು ಬದಲಾಯಿಸುವ ಅಗತ್ಯವನ್ನು ನಾನು ಬಿಡುಗಡೆ ಮಾಡುತ್ತೇನೆ, ಅವರು ಸಿದ್ಧರಾದಾಗ ಅವರು ಬೆಳೆಯುತ್ತಾರೆ. ನಾನು ಜೀವನದ ಸಮಯವನ್ನು ನಂಬುತ್ತೇನೆ. ನಾನು ಉಪದೇಶಿಸದೆಯೇ ಮೇಲಕ್ಕೆತ್ತುತ್ತೇನೆ. ನಾನು ವಿನಮ್ರನಾಗಿರುತ್ತೇನೆ, ಕಲಿಯಲು ಯಾವಾಗಲೂ ಹೆಚ್ಚಿನದಿದೆ ಎಂದು ತಿಳಿದಿದ್ದೇನೆ. ನಾನು ಇತರರಲ್ಲಿ ನೋಡಲು ಬಯಸುವುದನ್ನು ನಾನು ಅಭ್ಯಾಸ ಮಾಡುತ್ತೇನೆ. ನಾನು ಎಲ್ಲಿಗೆ ಹೋದರೂ ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸುತ್ತೇನೆ. ನನ್ನ ಮನಸ್ಸು ಶಾಂತವಾಗಿರುತ್ತದೆ ಮತ್ತು ಮುಖ್ಯವಾದ ವಿಷಯಗಳ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ನಾನು ಮಾತನಾಡುವ ಮೊದಲು ನಿಲ್ಲಿಸುತ್ತೇನೆ ಮತ್ತು ಪ್ರತಿಕ್ರಿಯಿಸುವ ಮೊದಲು ಯೋಚಿಸುತ್ತೇನೆ. ನಾನು ನನ್ನ ಶಕ್ತಿಯ ಮೂಲಕ ಸಾಮರಸ್ಯವನ್ನು ಸೃಷ್ಟಿಸುತ್ತೇನೆ. ನನ್ನ ಆಂತರಿಕ ಶಕ್ತಿ ಮೌನದಲ್ಲಿ ಹೊಳೆಯುತ್ತದೆ. ನಾನು ಒತ್ತಡದಿಂದಲ್ಲ, ಉಪಸ್ಥಿತಿಯಿಂದ ಮುನ್ನಡೆಸುತ್ತೇನೆ. ನಾನು ಹಸ್ತಕ್ಷೇಪವಿಲ್ಲದೆ ಪ್ರಭಾವ ಬೀರುತ್ತೇನೆ. ನಾನು ಇತರರನ್ನು ಅವರು ಇರುವ ಸ್ಥಳದಲ್ಲಿಯೇ ಸ್ವೀಕರಿಸುತ್ತೇನೆ. ನಾನು ಸಹಾಯ ಮಾಡುವಾಗ ನನಗೆ ಯಾವುದೇ ನಿರೀಕ್ಷೆಗಳಿಲ್ಲ. ನಾನು ಬಾಂಧವ್ಯವಿಲ್ಲದೆ ಮಾರ್ಗದರ್ಶನ ನೀಡುತ್ತೇನೆ. ಗದ್ದಲದ ಸಂದರ್ಭಗಳಲ್ಲಿಯೂ ನಾನು ಕೇಂದ್ರೀಕೃತವಾಗಿರುತ್ತೇನೆ. ಕತ್ತಲೆಯಲ್ಲಿ ಶಾಂತ ದೀಪದಂತೆ ನಾನು ಶಾಂತಿಯನ್ನು ಹೊರಸೂಸುತ್ತೇನೆ. ನನ್ನ ಸತ್ಯವನ್ನು ನಾನು ಸಾಬೀತುಪಡಿಸುವ ಅಗತ್ಯವಿಲ್ಲ, ಆದರೆ ನಾನು ಅದನ್ನು ಅನುಸರಿಸುತ್ತೇನೆ.
ನಾನು ಇತರರು ತಮ್ಮದೇ ಆದ ಆಯ್ಕೆಗಳನ್ನು ಮಾಡಲು ಬಿಡುತ್ತೇನೆ. ನಾನು ಹಗುರವಾದ ಹೃದಯದಿಂದ ಇತರರಿಗೆ ಸೇವೆ ಸಲ್ಲಿಸುತ್ತೇನೆ. ಫಲಿತಾಂಶಗಳು ನಿಧಾನವಾಗಿದ್ದರೂ ಸಹ ನಾನು ಸಂತೃಪ್ತನಾಗಿರುತ್ತೇನೆ. ನನ್ನ ಶಕ್ತಿಯು ನನ್ನ ಮಾತುಗಳಿಗಿಂತ ಹೆಚ್ಚು ಮಾತನಾಡಲು ಬಿಡುತ್ತೇನೆ. ನಾನು ಅಹಂಕಾರದಿಂದಲ್ಲ, ಏಕತೆಯಿಂದ ಕೆಲಸ ಮಾಡಲು ಆಯ್ಕೆ ಮಾಡಿಕೊಳ್ಳುತ್ತೇನೆ. ನಾನು ಹೊರಗಿನ ಚಪ್ಪಾಳೆಗಿಂತ ಆಂತರಿಕ ಪ್ರಯಾಣವನ್ನು ಹೆಚ್ಚು ಪ್ರೀತಿಸುತ್ತೇನೆ. ನಾನು ಮೌನವನ್ನು ಸ್ನೇಹಿತನಾಗಿ ಸ್ವಾಗತಿಸುತ್ತೇನೆ. ನಾನು ಗುಣಪಡಿಸಲು ಅಥವಾ ಕಲಿಯಲು ಆತುರಪಡುವುದಿಲ್ಲ, ನನಗಾಗಿ ಅಥವಾ ಇತರರಿಗಾಗಿ. ಎಚ್ಚರಗೊಳ್ಳಲು ಪ್ರತಿ ಆತ್ಮದ ದೈವಿಕ ಸಮಯವನ್ನು ನಾನು ನಂಬುತ್ತೇನೆ. ನನ್ನ ಜೀವನವು ಸತ್ಯದ ಶಾಂತ ಉದಾಹರಣೆಯಾಗಿದೆ. ಇತರರು ನನ್ನನ್ನು ಅನುಸರಿಸುವ ಅಗತ್ಯವಿಲ್ಲದೆ ಬೆಳೆಯಲು ನಾನು ಸಹಾಯ ಮಾಡುತ್ತೇನೆ. ನಾನು ತಿಳುವಳಿಕೆಯ ಮೂಲಕ ಸೇತುವೆಗಳನ್ನು ನಿರ್ಮಿಸುತ್ತೇನೆ. ನನ್ನ ತಾಳ್ಮೆ ಸುರಕ್ಷತೆಯ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇತರರ ಆಧ್ಯಾತ್ಮಿಕ ಹಾದಿಯಲ್ಲಿ ಅವರ ವೇಗವನ್ನು ನಾನು ಗೌರವಿಸುತ್ತೇನೆ. ಒಳ್ಳೆಯತನವು ಯಾವಾಗಲೂ ತನ್ನ ದಾರಿಯನ್ನು ಕಂಡುಕೊಳ್ಳುತ್ತದೆ ಎಂದು ನಾನು ನಂಬುತ್ತೇನೆ. ಜೀವನವು ನನಗೆ ತರುವ ಎಲ್ಲದರಿಂದ ನಾನು ಕಲಿಯುತ್ತೇನೆ. ನನ್ನ ಶಾಂತ ಮನಸ್ಸು ನನ್ನ ಮಹಾಶಕ್ತಿ. ನಾನು ತುರ್ತುಸ್ಥಿತಿಯನ್ನು ಬಿಟ್ಟು ಹರಿವನ್ನು ಅಪ್ಪಿಕೊಳ್ಳುತ್ತೇನೆ. ನನ್ನ ಉಪಸ್ಥಿತಿಯು ಅವ್ಯವಸ್ಥೆಯಲ್ಲಿ ಶಾಂತಿಯನ್ನು ಸೃಷ್ಟಿಸುತ್ತದೆ. ನಾನು ಸ್ಪಷ್ಟತೆ ಮತ್ತು ನಿಶ್ಚಲತೆಯೊಂದಿಗೆ ಸಂಘರ್ಷವನ್ನು ಎದುರಿಸುತ್ತೇನೆ. ನಾನು ಉದಾರವಾಗಿ ಸಮಯ, ಶಕ್ತಿ ಮತ್ತು ಪ್ರೀತಿಯನ್ನು ನೀಡುತ್ತೇನೆ. ನಾನು ಪ್ರತಿ ಕ್ಷಣದಲ್ಲೂ ಸೌಮ್ಯ ಶಕ್ತಿಯನ್ನು ಹೊರಸೂಸುತ್ತೇನೆ. ನಿಯಂತ್ರಣದ ಅಗತ್ಯವಿಲ್ಲದೆ ನಾನು ಮೇಲಕ್ಕೆತ್ತುತ್ತೇನೆ. ಇತರರು ಖಚಿತವಿಲ್ಲದಿದ್ದಾಗ ನಾನು ಸ್ಥಿರವಾಗಿರುತ್ತೇನೆ. ನನ್ನ ಮೌನವು ಇತರರಿಗೆ ಚಿಂತನೆಗೆ ಅವಕಾಶ ನೀಡುತ್ತದೆ. ಅವರು ಇಲ್ಲದಿದ್ದಾಗಲೂ ನಾನು ಇತರರಲ್ಲಿ ಬೆಳಕನ್ನು ನೋಡುತ್ತೇನೆ. ನನ್ನ ಧ್ವನಿಯು ಶಾಂತಿ ಅಥವಾ ಶಕ್ತಿಯನ್ನು ತರಬಹುದಾದಾಗ ಮಾತ್ರ ನಾನು ಮಾತನಾಡುತ್ತೇನೆ. ಬದಲಾವಣೆಯನ್ನು ಒತ್ತಾಯಿಸದೆ ನಾನು ಸಹಾಯ ಮಾಡುತ್ತೇನೆ.
ನಾನು ನನ್ನ ನಂಬಿಕೆಗಳನ್ನು ಹೇರುವುದಿಲ್ಲ, ನಾನು ಅವುಗಳನ್ನು ಸಾಕಾರಗೊಳಿಸುತ್ತೇನೆ. ನನ್ನ ಆತ್ಮವು ಸ್ಥಿತಿಸ್ಥಾಪಕ ಮತ್ತು ಬುದ್ಧಿವಂತವಾಗಿದೆ. ಸತ್ಯವು ತನ್ನದೇ ಆದ ಸಮಯವನ್ನು ಹೊಂದಿದೆ ಎಂದು ನಾನು ನಂಬುತ್ತೇನೆ. ಅಗತ್ಯವಿದ್ದಾಗ ನಾನು ಹಿಂದೆ ಸರಿಯುತ್ತೇನೆ ಮತ್ತು ದೂರದಿಂದ ಬೆಂಬಲ ನೀಡುತ್ತೇನೆ. ನನ್ನ ಆಧ್ಯಾತ್ಮಿಕ ಬೆಳವಣಿಗೆಯು ಇತರರು ಏರಲು ಸಹಾಯ ಮಾಡುತ್ತದೆ. ನಾನು ಶಾಂತಿಯನ್ನು ದೈನಂದಿನ ಅಭ್ಯಾಸವಾಗಿ ನೋಡುತ್ತೇನೆ. ಇತರರಿಗೆ ಮಾರ್ಗದರ್ಶನ ನೀಡುವ ಮೊದಲು ನಾನು ನನ್ನ ಸ್ವಂತ ಶಕ್ತಿಯನ್ನು ನೋಡಿಕೊಳ್ಳುತ್ತೇನೆ. ಶಾಂತ ಉಪಸ್ಥಿತಿಯ ಶಕ್ತಿಯನ್ನು ನಾನು ಗೌರವಿಸುತ್ತೇನೆ. ನನ್ನ ಉದ್ದೇಶಗಳು ಶುದ್ಧ ಮತ್ತು ಸ್ಪಷ್ಟವಾಗಿವೆ. ನಾನು ಆಳವಾಗಿ ಉಸಿರಾಡುತ್ತೇನೆ ಮತ್ತು ಕೇಂದ್ರೀಕೃತವಾಗಿರುತ್ತೇನೆ. ಬೆಳವಣಿಗೆ ಒಂದು ಆಂತರಿಕ ಪ್ರಕ್ರಿಯೆ ಎಂದು ನನಗೆ ನೆನಪಿದೆ. ನನ್ನ ಅಸ್ತಿತ್ವದ ಸ್ಥಿತಿಯ ಮೂಲಕ ನಾನು ಗುಣಪಡಿಸುವಿಕೆಯನ್ನು ಸೃಷ್ಟಿಸುತ್ತೇನೆ. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಕೈಲಾದಷ್ಟು ಮಾಡುತ್ತಿರುವ ಆತ್ಮವಾಗಿ ನಾನು ನೋಡುತ್ತೇನೆ. ನಾನು ಸಲಹೆಗಿಂತ ಶಕ್ತಿಯ ಮೂಲಕ ಹೆಚ್ಚು ಪ್ರಭಾವ ಬೀರುತ್ತೇನೆ. ನನ್ನ ಶಾಂತಿಯಲ್ಲಿ ಸ್ಥಿರವಾಗಿರುವ ಮೂಲಕ ನಾನು ವಿಶ್ವಾಸವನ್ನು ಬೆಳೆಸುತ್ತೇನೆ. ತಿಳುವಳಿಕೆಯ ಮೂಲಕ ಶಾಂತತೆಯನ್ನು ಸೃಷ್ಟಿಸಲು ನಾನು ಸಹಾಯ ಮಾಡುತ್ತೇನೆ. ನನ್ನ ಶಾಂತಿ ಯಾವುದೇ ಸವಾಲಿಗಿಂತ ಬಲವಾಗಿರುತ್ತದೆ. ನಾನು ಒತ್ತಾಯಿಸುವುದಿಲ್ಲ, ಆಹ್ವಾನಿಸಿ ಮಾತ್ರ. ನಾನು ನನ್ನ ಸ್ವಂತ ಬೆಳವಣಿಗೆಯನ್ನು ಪ್ರತಿದಿನ ಪೋಷಿಸುತ್ತೇನೆ. ಇತರರು ಸ್ವೀಕರಿಸಲು ಸಿದ್ಧರಿಲ್ಲದಿದ್ದಾಗ ನಾನು ಸ್ವೀಕರಿಸುತ್ತೇನೆ. ನಾನು ಜೀವನದ ವಿದ್ಯಾರ್ಥಿ ಮತ್ತು ಇತರರಿಗೆ ಸೌಮ್ಯ ಮಾರ್ಗದರ್ಶಕ. ಕಠಿಣ ಪರಿಸ್ಥಿತಿಗಳಿಗೆ ನಾನು ಮೃದುತ್ವವನ್ನು ತರುತ್ತೇನೆ. ಪ್ರೀತಿ ಭಯಕ್ಕಿಂತ ಬಲಶಾಲಿ ಎಂದು ನನಗೆ ನೆನಪಿದೆ. ನಾನು ಇತರರು ತಮ್ಮದೇ ಆದ ಪ್ರಯಾಣವನ್ನು ನಡೆಸಲು ಬಿಡುತ್ತೇನೆ. ನಾನು ಉಪಸ್ಥಿತಿಯ ಮೂಲಕ ಪ್ರೀತಿಯನ್ನು ವ್ಯಕ್ತಪಡಿಸುತ್ತೇನೆ. ನಾನು ಶುದ್ಧ ಉದ್ದೇಶಗಳೊಂದಿಗೆ ಇತರರನ್ನು ಬೆಂಬಲಿಸುತ್ತೇನೆ. ನಾನು ಸತ್ಯದಲ್ಲಿ ನೆಲೆಗೊಂಡಿದ್ದೇನೆ, ಆದರೆ ನನ್ನ ವಿಧಾನದಲ್ಲಿ ಬೆಳಕಿನಲ್ಲಿದ್ದೇನೆ. ನನ್ನ ವಯಸ್ಸು ಏನೇ ಇರಲಿ, ನಾನು ಎಂದಿಗೂ ಬೆಳೆಯುವುದನ್ನು ನಿಲ್ಲಿಸುವುದಿಲ್ಲ.
ನಾನು ಇತರರು ತಮ್ಮ ಸ್ವಂತ ಆಂತರಿಕ ಬೆಳಕನ್ನು ಜಾಗೃತಗೊಳಿಸಲು ಸಮಯವನ್ನು ನೀಡುತ್ತೇನೆ. ನಾನು ಕಲಿಯಲು ಮತ್ತು ಸೇವೆ ಮಾಡಲು ಇಲ್ಲಿದ್ದೇನೆ. ಕತ್ತಲೆಯಲ್ಲಿರುವವರಿಗೆ ನಾನು ಬೆಳಕು. ನಾನು ಬಲವಂತದಿಂದಲ್ಲ, ಪ್ರೀತಿಯ ಮೂಲಕ ರೂಪಾಂತರವನ್ನು ಬೆಂಬಲಿಸುತ್ತೇನೆ. ನಾನು ಹೊಸ ದೃಷ್ಟಿಕೋನಗಳನ್ನು ಸ್ವಾಗತಿಸುತ್ತೇನೆ. ನಾನು ಶಿಸ್ತು ಮತ್ತು ಸಂತೋಷದಿಂದ ಶಾಂತಿಯನ್ನು ಅಭ್ಯಾಸ ಮಾಡುತ್ತೇನೆ. ನನ್ನ ಸ್ಪಷ್ಟತೆಯನ್ನು ಪುನಃಸ್ಥಾಪಿಸಲು ನಾನು ನಿಶ್ಚಲತೆಯನ್ನು ಅನುಮತಿಸುತ್ತೇನೆ. ಪ್ರತಿಯೊಬ್ಬರೂ ತಮ್ಮದೇ ಆದ ಕಾಲಮಿತಿಯಲ್ಲಿದ್ದಾರೆ ಎಂದು ನನಗೆ ನೆನಪಿದೆ. ನಾನು ಏನು ಮಾಡುತ್ತಿದ್ದೇನೆ ಎಂಬುದರ ಬದಲು ನಾನು ಯಾರಾಗುತ್ತಿದ್ದೇನೆ ಎಂಬುದರ ಮೇಲೆ ಹೆಚ್ಚು ಗಮನಹರಿಸುತ್ತೇನೆ. ನಾನು ಜನಪ್ರಿಯತೆಗಿಂತ ಶಾಂತಿಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ಶಬ್ದ ಮಾಡದೆ ಹೊಳೆಯುತ್ತೇನೆ. ನಾನು ಪ್ರಭಾವ ಬೀರಲು ಪ್ರಯತ್ನಿಸದೆ ಸಂತೋಷವನ್ನು ಹೊರಸೂಸುತ್ತೇನೆ. ಒತ್ತಡದಲ್ಲಿ ನಾನು ಅನುಗ್ರಹದಿಂದ ಪ್ರತಿಕ್ರಿಯಿಸುತ್ತೇನೆ. ನನ್ನಲ್ಲಿರುವುದನ್ನು ಪ್ರೀತಿಯಿಂದ ಕೊಡುತ್ತೇನೆ. ಜೀವನವು ನನಗೆ ಏನು ಕಲಿಸುತ್ತಿದೆ ಎಂದು ನಾನು ಕೇಳುತ್ತೇನೆ, ಅದು ಏನನ್ನು ಕಸಿದುಕೊಳ್ಳುತ್ತಿದೆ ಎಂದು ಅಲ್ಲ. ನನ್ನ ನಿಶ್ಚಲತೆಯು ಮುನ್ನಡೆಸಲು ಬಿಡುತ್ತೇನೆ. ನಾನು ಜಗತ್ತಿನಲ್ಲಿ ನೋಡಲು ಬಯಸುವ ಶಾಂತಿಯನ್ನು ಸಾಕಾರಗೊಳಿಸುತ್ತೇನೆ. ನಾನು ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸದೆ ಬೆಂಬಲಿಸುತ್ತೇನೆ. ವೈಯಕ್ತಿಕ ಗಡುವುಗಳ ಮೇಲೆ ದೈವಿಕ ಸಮಯವನ್ನು ನಾನು ಸ್ವಾಗತಿಸುತ್ತೇನೆ. ನಾನು ಪ್ರತಿ ಸವಾಲನ್ನು ವಿಕಸನಗೊಳ್ಳುವ ಅವಕಾಶವಾಗಿ ನೋಡುತ್ತೇನೆ. ನಾನು ಹೋಲಿಕೆ ಇಲ್ಲದೆ ಇತರ ಬೆಳವಣಿಗೆಯನ್ನು ಆಚರಿಸುತ್ತೇನೆ. ನಾನು ಆಂತರಿಕ ಮೌನದಲ್ಲಿ ಮೌಲ್ಯವನ್ನು ನೋಡುತ್ತೇನೆ. ನಾನು ಸ್ಥಿರವಾದ ಒಳ್ಳೆಯತನದ ಶಕ್ತಿಯನ್ನು ನಂಬುತ್ತೇನೆ. ನಾನು ಆಧ್ಯಾತ್ಮಿಕ ಪ್ರಯಾಣಗಳನ್ನು ತ್ವರಿತಗೊಳಿಸುವ ಪ್ರಚೋದನೆಯನ್ನು ಬಿಡುತ್ತೇನೆ. ಧ್ಯಾನ ಮತ್ತು ಪ್ರತಿಬಿಂಬದ ಮೂಲಕ ನನ್ನ ಬೆಳಕನ್ನು ಪೋಷಿಸುತ್ತೇನೆ.
ನನ್ನ ಉಪಸ್ಥಿತಿ ಸಾಕು ಎಂದು ನಾನು ನೆನಪಿಸಿಕೊಳ್ಳುತ್ತೇನೆ. ನಾನು ನಿಧಾನವಾಗಿ ನಡೆಯುತ್ತೇನೆ ಮತ್ತು ಸಕಾರಾತ್ಮಕ ಹೆಜ್ಜೆಗುರುತುಗಳನ್ನು ಬಿಡುತ್ತೇನೆ. ನಾನು ಹೆಚ್ಚು ಆಳವಾಗಿ ಪ್ರೀತಿಸುವುದು ಹೇಗೆ ಎಂದು ಕಲಿಯುತ್ತಲೇ ಇರುತ್ತೇನೆ. ಆತ್ಮದ ಶಾಂತ ವಿಜಯಗಳನ್ನು ನಾನು ಪ್ರಶಂಸಿಸುತ್ತೇನೆ. ನಾನು ತಪ್ಪುಗಳನ್ನು ಮೀರಿ ನೋಡುತ್ತೇನೆ ಮತ್ತು ಪ್ರಗತಿಯನ್ನು ಗುರುತಿಸುತ್ತೇನೆ. ನಾನು ಸಲಹೆ ನೀಡುವ ಮೊದಲು ನಾನು ಅರ್ಥಮಾಡಿಕೊಳ್ಳುತ್ತೇನೆ. ನಾನು ಒತ್ತಡದಿಂದಲ್ಲ, ಉಪಸ್ಥಿತಿಯಿಂದ ಸೇವೆ ಮಾಡುತ್ತೇನೆ. ನಾನು ಜೀವನದ ಹರಿವಿನೊಂದಿಗೆ ಸಾಮರಸ್ಯವನ್ನು ಹೊಂದಿದ್ದೇನೆ. ನಾನು ಬಾಹ್ಯ ಪ್ರದರ್ಶನದಿಂದಲ್ಲ, ಆಂತರಿಕ ಖಚಿತತೆಯಿಂದ ವರ್ತಿಸುತ್ತೇನೆ. ಬುದ್ಧಿವಂತಿಕೆ ಮುನ್ನಡೆಸಲು ಮತ್ತು ಅಹಂಕಾರವನ್ನು ವಿಶ್ರಾಂತಿಗೆ ಬಿಡುತ್ತೇನೆ. ಮೌನವು ಗುಣಪಡಿಸುತ್ತದೆ ಎಂದು ನನಗೆ ನೆನಪಿದೆ. ನಾನು ಪ್ರೀತಿಯಿಂದ ಸತ್ಯವನ್ನು ಮಾತನಾಡುತ್ತೇನೆ. ನಾನು ನಿಯಂತ್ರಿಸದೆ ಮಾರ್ಗದರ್ಶನ ಮಾಡುತ್ತೇನೆ. ನಾನು ಒಳಗಿನಿಂದ ಹೊಳೆಯುತ್ತೇನೆ. ನಾನು ಪ್ರತಿದಿನವನ್ನು ಉನ್ನತಿಗೇರಿಸುವ ಅವಕಾಶವಾಗಿ ಸ್ವೀಕರಿಸುತ್ತೇನೆ. ನನ್ನ ಆತ್ಮವು ಹಗುರವಾಗಿರಲು ಮತ್ತು ಮುಕ್ತವಾಗಿರಲು ನಾನು ಬಿಡುತ್ತೇನೆ. ನಾನು ಶಾಂತ, ದಯೆ ಮತ್ತು ಜಾಗೃತ ಆತ್ಮವಾಗಿರಲು ಆರಿಸಿಕೊಳ್ಳುತ್ತೇನೆ. ನಾನು ಪರಮಾತ್ಮ ಪರಮಾತ್ಮನೊಂದಿಗೆ ಶಾಶ್ವತವಾಗಿ ಸಂಪರ್ಕ ಹೊಂದಿದ್ದೇನೆ. ಮೌನದ ಪ್ರತಿ ಕ್ಷಣದಲ್ಲೂ ನನಗೆ ಮಾರ್ಗದರ್ಶನ ನೀಡುವವನ ಉಪಸ್ಥಿತಿಯನ್ನು ನಾನು ಅನುಭವಿಸುತ್ತೇನೆ. ಪರಮಾತ್ಮನನ್ನು ನನ್ನ ಶಾಶ್ವತ ತಂದೆ ಮತ್ತು ಮಾರ್ಗದರ್ಶಕ ಎಂದು ನಾನು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತೇನೆ. ನನ್ನ ಭಕ್ತಿ ಶುದ್ಧವಾಗಿದೆ, ಸತ್ಯ, ಶಾಂತಿ ಮತ್ತು ಆಧ್ಯಾತ್ಮಿಕ ಪ್ರೀತಿಯ ಮೇಲೆ ಕೇಂದ್ರೀಕೃತವಾಗಿದೆ. ನಾನು ನನ್ನ ಆಲೋಚನೆಗಳು, ಮಾತುಗಳು ಮತ್ತು ಕ್ರಿಯೆಗಳನ್ನು ಶುದ್ಧ ಹೃದಯದಿಂದ ದೇವರಿಗೆ ಅರ್ಪಿಸುತ್ತೇನೆ. ನಾನು ಕಳುಹಿಸುವ ಪ್ರೀತಿಯ ಪ್ರತಿಯೊಂದು ಆಲೋಚನೆಯೂ ಪರಮಾತ್ಮನನ್ನು ತಲುಪುತ್ತದೆ ಮತ್ತು ಆಶೀರ್ವಾದವಾಗಿ ಮರಳುತ್ತದೆ.
ಪರಮಾತ್ಮನು ಯಾವಾಗಲೂ ನನ್ನ ಅತ್ಯುನ್ನತ ಮಾರ್ಗವನ್ನು ಬೆಂಬಲಿಸುತ್ತಾನೆ ಎಂದು ನಾನು ನಂಬುತ್ತೇನೆ. ನಾನು ದೈವಿಕ ಜ್ಞಾನದ ಬೆಳಕಿನಿಂದ ಮಾರ್ಗದರ್ಶಿಸಲ್ಪಟ್ಟ ಶುದ್ಧತೆಯ ಪವಿತ್ರ ಮಾರ್ಗದಲ್ಲಿ ನಡೆಯುತ್ತೇನೆ. ನಿಶ್ಚಲತೆಯಲ್ಲಿ ಪರಮಾತ್ಮನ ಶಾಶ್ವತ ಪ್ರೀತಿಯಿಂದ ನಾನು ಅಪ್ಪಿಕೊಳ್ಳಲ್ಪಟ್ಟಿದ್ದೇನೆ ಎಂದು ಭಾವಿಸುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.